ವಿಧಿ ವಿಲಾಸದ ದುರಂತದಲ್ಲಿ ಹೆತ್ತ ಮಗನನ್ನೇ ಬಲಿ ತೆಗೆದುಕೊಳ್ಳುವ ಎಂಬ ಆ ಬ್ರಹ್ಮ ಹಣೆ ಬರದಲ್ಲಿ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಗನೇ, ಯಾರಿಂದಲೂ ಸಾಧ್ಯವಿಲ್ಲ. ಮಗನೆಂಬ ಮಮಕಾರವನ್ನು ಸುಟ್ಟು ಹಾಕು ನಿನ್ನ ಬಲವನ್ನು. ಈ ಮನೆಯ ಮಾನಕ್ಕಾಗಿ ಮುಂದಾಗು. ಮಗನ ಪ್ರಾಣಕ್ಕಿಂತ ಈ ಮನೆತನದ ಮಾನವೇ ಮುಖ್ಯ ಮಾದೇವಿ. ಅದೇ ಈ ಮಾನವಂತರ ಮನೆತನದ ಲಕ್ಷಣ. ಈ ಮನೆ ಮಾನ ಉಳಿಸುವುದಕ್ಕಾಗಿ ನೀನು ನಿನ್ನ ಮಗನ ಬಲಿ ತೆಗೆದುಕೊಳ್ಳಲೇಬೇಕು ಮಾದೇವಿ. ನೀನು ನಿನ್ನ ಮಗನ ಬಲಿ ತೆಗೆದುಕೊಳ್ಳಲೇಬೇಕು.
ಅಲ್ಲರಿ, ಈ ಪ್ರಪಂಚದಲ್ಲಿ ಹೆತ್ತ ಮಗನಿಗೆ ವಿಷ ಹಾಕು ತಾಯಂದ್ರು ಉಂಟೆ? ನಾನು ನನ್ನ ಮಗನಿಗೆ ವಿಷ ಹಾಕುವಂತ ಹೇಳ್ತಾ ಇದ್ದೀರಲ್ಲ, ನನ್ನ ಕಂದನಿಗೆ ನಾನೇ ನನ್ನ ಕೈಯಾರೆ ಹೇಗೆ ವಿಷ ಹಾಕ್ಲಿ? ಹೇಗೆ ವಿಷ ಹಾಕ್ಲಿ?
ಯಾಕೆ ಮಾದೇವಿ, ಯಾಕಿಲ್ಲ? ದೈವ ಪರೀಕ್ಷಿಸುವಂತಾಗ ಭಕ್ತ ಶ್ರೀರಾಮ ಸತಿಯಾದ ಚಂದ್ರಮತಿ ಗಂಡನ ಆಜ್ಞೆಗೆ ತನ್ನ ಮಗನನ್ನೇ ಬಲಿ ಕೊಡಲಿಲ್ಲವೇ? ಬಾಲಚಂದ್ರನ ಹೆಂಡತಿ ಅನುಸೂಯ ಗಂಡನ ಮಾತಿಗೆ ಬೆಲೆ ಕೊಟ್ಟು ತನ್ನ ಹೆತ್ತ ಮಗನನ್ನೇ ಬಲಿ ಕೊಡಲಿಲ್ಲವೇ? ಅದರಂತೆ ಈ ಮನೆಯ ಮಾನ ಉಳಿಸಿಕೊಳ್ಳುವುದಕ್ಕಾಗಿ ನಿನ್ನ ಮಗನ ನೀನು ಬಲಿ ತೆಗೆದುಕೊಳ್ಳಲೇಬೇಕು. ಮಾನವಂತ ಕವಿ ಒಬ್ಬ ಮಾನವಂತನಿಗೆ ಒಂದು ಮಾತು ಹೇಳಿದ್ದಾನೆ, ಮಾನ ಹೋದರು ಪ್ರಾಣ ಹೋದರು ಮಾನ ಬೇಕು ಅಂತ. ಎಲ್ಲ ಶಾಲೆಗೆ ನಾನು ಮರೆಯುತ್ತೀರು ಮಾತಿಗೆ ನೆನಪಡ. ನೋಡು ಮಾದೇವಿ.